ಸರ್, ಈ ಗಾಡಿ ರೈತರು ತಗೊಳ್ಳಿಂದ ಇದು ಮೊದಲೇದು ಒಂದು ಎವರೇಜ್ ಎವರೇಜ್ ಸರ್. ನಿಮ್ಗೆ ಯಾವ ಬೆಳೆಯಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ಈಗ ಸಣ್ಣ ಸಣ್ಣ ಬೆಳೆಗಳಂದ್ರೆ ಮೆಣಸು ಮೆಣಸಿ ಗಿಡ, ಹತ್ತಿ ಮತ್ತು ಟೊಮೆಟೊ ಇಂಥವೆಲ್ಲ, ಬದನೆ ಗಿಡ ಇಂಥವೆಲ್ಲ ಬೆಳೀತಾರಲ್ಲ, ಅದು ನಿಮಗೆ ಫೀಟಿಂದ ಫೀಟು ಸಾಲು ಸಾಲಿಂದ ಸಾಲು ಫೀಟ್ ಕಮ್ಮಿ ಇರುತ್ತೆ, ನಾಲ್ಕು ಫೀಟ್ ಅಷ್ಟೇ ಬರುತ್ತೆ. ಅದರಲ್ಲಿ ನಿಮಗೆ ದೊಡ್ಡ ಟ್ರ್ಯಾಕ್ಟರ್ ಆದರೆ ಅದರಲ್ಲಿ ಹಾಯಲ್ಲ, ಆದರೆ ಬೆಳೆಗಳು ಗಾಲಿ ಬೆಳೆಗಳಿಂದ ಟೈರ್ ಹಾಯ್ದು ಬೆಳೆಗಳು ನಾಶ ಆಗುತ್ತೆ. ಇದು ನಮ್ಮ ಬರೋದ್ರಿಂದ ಎರಡೂವರೆ ಫೀಟ್ ಸರ್. ಎರಡೂವರೆ ಫೀಟ್ ಬರೋದ್ರಿಂದ ನಿಮಗೆ ಬೆಳೆಗಳ ನಡುವಿನ ಅಂತರ ನಾಲ್ಕು ಫೀಟ್ ಇರುತ್ತೆ. ಇದು ಎರಡೂವರೆ ಫೀಟ್ ಇರೋದ್ರಿಂದ ಆರಾಮಾಗಿ ನೀವು ಇದು ಇದರಿಂದ ಕೃಷಿ ಕೆಲಸ ಮಾಡ್ಕೋಬೋದು ಸರ್. ಈ ಕ ಜೆ ಕೆ ಟೈರ್ ಕ ಟೈರ್ ಬರುತ್ತೆ ಸರ್. ಇದರಲ್ಲಿ ಒಳ್ಳೆ ಕಂಪ್ನಿ ಟೈರ್ ಇದೆ ಸರ್, ಒಳ್ಳೆ ಚಲೋ ಕ್ವಾಲಿಟಿ ಟೈರ್ ಇರುತ್ತೆ ಸರ್ ಇದಕ್ಕೆ. ಮತ್ತು ಸರ್ ನಿಮಗೆ ಇದಕ್ಕೆ ಇದರಲ್ಲಿ ಟೈರ್ ಟೇಲರ್ ಹಾಕೋ ಆಪ್ಷನ್ ಇದೆ ಸರ್. ಟೇಲರ್ ಕ್ಯಾ ಇದು ಲಿಫ್ಟಿಂಗ್ ಕೆಪ ಇದು ಅಂದರೆ ಎಳ್ಕೊಂಡು ಹೋಗೋ ಕೆಪಾಸಿಟಿ ಒಂದೂವರೆ ಟನ್ ತನಕ ಎಳ್ಕೊಂಡು ಹೋಗ್ಬೋದು ಸರ್, ಕ್ಯಾರಿ ಮಾಡ್ಬೋದು ವೇಟ್. ಹಾಂ, ಒಂದೂವರೆ ಟನ್ ತನಕ ಕ್ಯಾರಿ ಮಾಡ್ಬೋದು ಇದರಲ್ಲಿ. ಮತ್ತು ಇದಕ್ಕೆ ನಿಮಗೆ ಡಂಪಿಂಗ್ ಆಪ್ಷನು ಇದೆ ಟೇಲರಲ್ಲಿ. ನೋಡಿ, ಡಂಪಿಂಗ್ ನಾಬ್ ಸುಖ ಇದಕ್ಕೆ ನೀವು ಟೇಲರ್ ಡಂಪ್ ಮಾಡ್ಕೋಬೋದು.
ಓಕೆ, ಡಂಪ್ ಮಾಡ್ಕೋಬೋದು.
ಹಾಂ, ಉಳ್ಕೋದು ಮಿನಿ ಟ್ರ್ಯಾಕ್ಟ್ರಲ್ಲಿ ಡಂಪಿಂಗ್ ಆಪ್ಷನ್ ಇಲ್ಲ, ಇದಕ್ಕೆ ಡಂಪಿಂಗ್ ಆಪ್ಷನ್ಸ್ ಕೂಡ ಕೊಟ್ಟಿದ್ದೀವಿ ಇದಕ್ಕೆ.
ಡಂಪಿಂಗ್ ಇದೆ.
ಹಾಂ ಸರ್, ಡಂಪಿಂಗ್ ಆಪ್ಷನ್ ಕೂಡ ಇದೆ.
ಹ್ಞೂ, ನೆಕ್ಸ್ಟ್
ಮತ್ತು ಸರ್ ಇದು ನಿಮಗೆ ರಾತ್ರಿ ಹೊತ್ತಲ್ಲಿ ಹೊಲದಲ್ಲಿ ಇದು ಹೊಡಿಬೇಕಾದ್ರೆ, ಕೃಷಿ ಕೆಲಸ ಮಾಡಬೇಕಾದ್ರೆ, ಹಾಂ ನೈಟ್ ಟೈಮು ಕೂಡ ಹಿಂದ್ಗಡೆ ಹಿಂದ್ಗಡೆ ಕೂಡ ಲೈಟ್ ಇದೆ, ಹೆಡ್ಲೈಟ್ ಇದೆ, ಇಂಡಿಕೇಟರ್ ಇದೆ, ಇಂಡಿಕೇಟರ್ಸ್ ಇದಕ್ಕೆ ಕೂಡ ಇದೆ ಇದಕ್ಕೆ.
ನೈಟ್ ಟೈಮ್ ಇದೆ.
ಇದರ ಗೇರಲ್ಲಿ ನಿಮಗೆ ಫಾರ್ವರ್ಡ್ ಗೇರ್ ಮೂರು ಬರುತ್ತೆ ಸರ್, ಒಂದು ರಿವರ್ಸ್ ಗೇರ್ ಬರುತ್ತೆ ಅದರಲ್ಲೇ. ಮತ್ತು ನಿಮಗೆ ಲೋ ಗೇರು ಮತ್ತು ಹೈ ಗೇರ್ ಆಪ್ಷನ್ ಕೂಡ ಇದೆ.
ಓಕೆ
ಮತ್ತು ರೋಟಾವೇಟರ್ನಲ್ಲಿ ಎರಡು ಗೇರ್ ಬರುತ್ತೆ ಸರ್ ಇದಕ್ಕೆ, ಐನೂರ ನಲ್ವತ್ತು ಮತ್ತು ಸಾವಿರ, ಎರಡು ಸ್ಪೀಡಲ್ಲಿ ನೀವು ರೋಟಾವೇಟರ್ನ ಓಡಿಸ್ಬೋದು.
ಓಕೆ,
ಇಲ್ಲಿ ನೋಡಿ ಬರ್ರಿ ಸರ್, ಇಲ್ಲಿ ಬನ್ನಿ. ಇದು first gear sir, first gear, second gear, third gear ಮತ್ತು ರಿವರ್ಸು.
ಹಾಂ, ಓಕೆ,
ಇದು ಫಸ್ಟ್ ಗೇರ್ ಸರ್, ಇದು ಸೆಕೆಂಡು, ಇದು ಥರ್ಡ್ ಸರ್, ಇದು ರಿವರ್ಸ್ ಬರುತ್ತೆ.
ಓಕೆ, ಹ್ಞೂ
ಮತ್ತು ಇದು ಹೈ ಗೇರ್ ಲೋ ಗೇರ್ದು, ಇದು ಹೈ ಗೇರು, ಹಿಂದ್ಗಡೆ ಜಗ್ಗಿದ್ರೆ ಲೋ ಗೇರ್ ಸರ್, ಮುಂದ್ಗಡೆ ಲೋ ಗೇರು, ಹಿಂದ್ಗಡೆ ಹೈ ಗೇರ್ ಸರ್.
ಹ್ಞೂ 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 ಓಕೆ, ಅಂದರೆ ಲೋ ಅಂದರೆ ನಿಧಾನಕ್ಕೆ ಸ್ಲೋ ಆಗಿ ಹೋಗುವಂಥ.
ಹಾಂ ಸರ್, ಅಂದರೆ ನಿಮಗೆ ಕೃಷಿ ಕೆಲಸ ಮಾಡಬೇಕಾದ್ರೆ ಲೋ ಗೇರಲ್ಲಿ ಹೊಡಿಬೇಕು, ಅಂದರೆ ಲೋಡ್ ಇರುತ್ತಲ್ಲ, ಇದು ರೋಡ್ ಮೇಲೆ ಹೋಗಬೇಕಾದ್ರೆ ಹೈ ಗೇರ್ ಯೂಸ್ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ಇದು ಪಿ ಟಿ ಒದು ಗೇರ್ ಸರ್, ಮುಂದ್ಗಡೆ ಸೆಲೆಕ್ಟ್ ಮಾಡ್ಕೊಂಡ್ರೆ ಐದುನೂರ ನಲ್ವತ್ತು ಆರ್ ಪಿ ಎಮ್ ಇರುತ್ತೆ.
ಹಾಂ, ಏನು ಸರ್ ಇದು?
ಇದು P T O gear sir.
P T A gear ಅಂದರೆ?
P T O ಅಂದರೆ ಹಿಂದ್ಗಡೆ ಶಾಫ್ಟ್ ತಿರುಗುತ್ತಲ್ಲ, ನಿಮ್ಮ ರೋಟಾವೇಟರ್ಗೆ ಶಾಫ್ಟ್ ಕನೆಕ್ಟ್ ಮಾಡ್ತಾರಲ್ಲ ಅದರದ್ದು ಪಿ ಟಿ ಒದು.
ಹಾಂ ಹಾಂ,
ಇದು ಮುಂದ್ಗಡೆ ಹಾಕಿದ್ರೆ ಐದುನೂರ ನಲ್ವತ್ತು ಇರುತ್ತೆ, ಹಿಂದ್ಗಡೆ ಸೆಲೆಕ್ಟ್ ಮಾಡ್ಕೊಂಡ್ರೆ ಸಾವಿರ ಆರ್ ಪಿ ಎಮ್ ಇರುತ್ತೆ ಸರ್. ಎರಡು ಸ ನಿಮಗೆ ಹೆಂಗೆ ಭೂಮಿ ಹೆಂಗಿದೆ ಅದರ ಪ್ರಕಾರ ನೀವು ಒಂದು ಇಟ್ಕೋಬೋದು. ಭೂಮಿ ಮೆತ್ತಗಿದ್ರೆ ಸಾವಿರ ಆರ್ ಪಿ ಎಮ್ ಅಲ್ಲಿ ಹೊಡ್ಬೋದು, ಭೂಮಿ ಸ್ವಲ್ಪ ನಿಮ್ಗೆ ಬಿರುಸದಪ್ಪ ಅಂದರೆ ಐದುನೂರ ನಲ್ವತ್ತು ಆರ್ ಪಿ ಎಮ್ ಅಲ್ಲಿ ಹೊಡ್ಕೋಬೋದು ಸರ್.
ಓಕೆ ಸರ್, ಎಷ್ಟು ವರ್ಷ ಗ್ಯಾರಂಟಿ ವಾರಂಟಿ ಅನ್ನೋದು ಇರುತ್ತೆ ಸರ್?
ಕಂಪ್ನಿ ಕಡೆಯಿಂದ ಇದಕ್ಕೆ ಒಂದು ವರ್ಷ ವಾರಂಟಿ ಬರುತ್ತೆ ಸರ್. ಒಂದು ವರ್ಷದಲ್ಲಿ ನಿಮಗೆ ಇಂಜಿನ್ ಪ್ರಾಬ್ಲಮ್ ಏನೇ ಬಂದರು, ಗೇರ್ ಬಾಕ್ಸ್ ಪ್ರಾಬ್ಲಮ್ ಏನೇ ಬಂದರೂ ಕಂಪ್ನಿ ಕಡೆಯಿಂದ ಫ್ರೀಯಾಗಿ ಕ್ಲೇಮ್ ಮಾಡಿಕೊಡ್ತೀವಿ ಸರ್, ವಾರಂಟಿ ಕ್ಲೇಮ್ ಮಾಡಿಕೊಡ್ತೀವಿ ಸರ್.
ಓಕೆ ಓಕೆ,
ಮತ್ತು ಇದಕ್ಕೆ ನಾಲ್ಕು ಸರ್ವಿಸ್ ಬರುತ್ತೆ ಸರ್. ಫಸ್ಟ್ ಸರ್ವಿಸ್ ಬಂದು ಐವತ್ತು ಐವತ್ತು ತಾಸಿಗೆ ಮಾಡಿಸ್ಬೇಕು, ಐವತ್ತು ಗಂಟೆಗೆ. ಆಮೇಲೆ ನೀವು ಸೆಕೆಂಡ್ ಸರ್ವಿಸಿಂದ ಎರಡು ನೂರು ತಾಸಿಗೆ ಒಮ್ಮೆ ಆಯಿಲ್ ಚೇಂಜ್ ಮಾಡ್ಕೋತಿರ್ಬೇಕು ಸರ್. ಆಯಿಲ್ ಚೇಂಜಲ್ಲಿ ನಿಮ್ಗೆ ಏನು ಬರುತ್ತೆ, ಇಂಜಿನ್ ಆಯಿಲ್ ಎರಡು ಲೀಟ್ರ್ ಸರ್, ಒಂದು ಫಿಲ್ಟರ್ ಬರುತ್ತೆ, ಇಂಜಿನ್ ಆಯಿಲ್ ಫಿಲ್ಟರ್ ಅಷ್ಟೇ ಸರ್.
ಆಯಿಲ್ ಸರ್ ಇಲ್ಲಿ ಇಲ್ಲಿ ಹಾಕೋದು
ಹ್ಞೂ
ಎರಡು ಲೀಟ್ರ್ ಆಯಿಲ್ ಹಾಕ್ಬೇಕು ಸರ್ ಇದಕ್ಕೆ ಸರ್ವಿಸ್ ಮಾಡಿದ್ರು ಇಲ್ಲಿ ಸರ್.
ಯಾವ್ದು ಎಲ್ಲಿ ಹಾಕುವಂಥದ್ದು ಆಯಿಲು? ಓಕೆ.
ಇಲ್ಲಿ ಇಂಜಿನ್ ಮೇಲೆ ಒಂದು ಕ್ಯಾಪ್ ಇದೆ, ಇದನ್ನು ಓಪನ್ ಮಾಡಿ ಹಾಕಬೇಕು.
ಹ್ಞೂ
ಅಂದರೆ ಎರಡು ಲೀಟ್ರ್ ಪೂರ ಹಿಡಿಯಲ್ಲ ಇದು, ಒನ್ ಪಾಯಿಂಟ್ ಏಟ್ ಲೀಟ್ರ್ ಅಷ್ಟೇ.
ಓಕೆ. ಹ್ಞೂ
ಇನ್ನೂ ಎರಡು ಎರಡುನೂರು ಎಮ್ ಎಲ್ ಲೀಟ್ರು, ಎರಡುನೂರು ಎಮ್ ಎಲ್ ಇದರಲ್ಲಿ ಫಿಲ್ಟ್ರಲ್ಲಿ ಬರುತ್ತೆ, ಏರ್ ಫಿಲ್ಟ್ರಲ್ಲಿ. ಇದು ಡ್ರೈ ಟೈಪ್ ಅಲ್ಲ, wet type, wet type air filter sir ಇದು.
ಹ್ಞೂ ವೆಟ್ ಟೈಪ್.
ಹಾಂ, ವೆಟ್ ಟೈಪ್ ಅಂದರೆ ಆಯಿಲ್ ಇರುತ್ತೆ ಇದಕ್ಕೆ.
ಹಾಂ ಹಾಂ
ಡ್ರೈ ಆದರೆ ಏನಾಗುತ್ತೆ ಸರ್, ಇಂಜಿನಲ್ಲಿ ಧೂಳು ಜಗ್ಗೋ ಚಾನ್ಸಸ್ ಇರುತ್ತೆ.
ಓಕೆ
ಇದು ನಿಮಗೆ ರೋಟಾವೇಟರ್ ಹೆಚ್ಚು ಕ್ಯಾಸ್ ಕೆಲಸ ಜಾಸ್ತಿ ಇರುತ್ತಲ್ಲ, ಧೂಳು ಭಾಳ ಇರುತ್ತೆ, ಅದರ ಸಂಬಂಧ ವೆಟ್ ಕೊಟ್ಟಿದ್ದಾರೆ. ಯಾವುದೇ ಧೂಳು ಬಂದರೂ ಈ ಆಯಿಲಲ್ಲಿ ಬಂದು ಕೂಡುತ್ತೆ, ಇಂಜಿನ್ ಸಪ್ಲೈ ಆಗಲ್ಲ.
ಓಕೆ. ಹ್ಞೂ ಹ್ಞೂ
ಅದರಿಂದ ನಿಮ್ಗೆ ಇಂಜಿನ್ದು ಬಾಳಿಕೆ ಚೆನ್ನಾಗಿ ಬರುತ್ತೆ ಸರ್.
ಓಕೆ, ಆ ಟೆಕ್ನಾಲಜಿ ಇದೆ.
ಹಾಂ ಸರ್, ಅಂದರೆ wet type air air filter ಇದೆ.
ಮೊದಲೆಲ್ಲ ಬರ್ತಿದ್ದವು ಟ್ರಾಕ್ಟರ್ಗಳಲ್ಲಿ ವೆಟ್ ಡ್ರೈ ಇತ್ತು.
ಡ್ರೈ ಟೈಪ್ ಇದ್ದು ಸರ್, ಡ್ರೈ ಇದ್ದು ಈಗ ವೆಟ್ ಟೈಪ್ ಕೊಟ್ಟಿದ್ದಾನೆ. ನಿಮ್ಮದು ಡ್ರೈ ಟೈಪ್ ಆದ್ರೆ ಏನಾಗುತ್ತೆ ಸರ್, ಮ್ಯಾಗೆ ಮ್ಯಾಗೆ ಅದು ಬ್ಲಾಕ್ ಆಗುತ್ತೆ ಏರ್ ಫಿಲ್ಟ್ರು, ಮ್ಯಾಗೆ ಮ್ಯಾಗೆ ಕ್ಲೀನ್ ಮಾಡೋ ಮಾಡಬೇಕಾಗುತ್ತೆ. ಇದು ಆದ್ರೆ ಏನು, ಆಯಿಲ್ ತೆಗೆದು ಬೇರೆ ಆಯಿಲ್ ಹಾಕ್ಬಿಟ್ರೆ ಮುಗೀತು, ನಿಮ್ಗೆ ಫಿಲ್ಟರ್ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ.
ಓಕೆ,
ಡ್ರೈ ಟೈಪಲ್ಲಿ ನಿಮ್ಗೆ ಏನಾಗುತ್ತೆ, ಫಿಲ್ಟರ್ ತೆಗೆದು ಬೇರೆ ಫಿಲ್ಟ್ರೇ ಹಾಕಬೇಕಾಗುತ್ತೆ. ಇದ್ರಲ್ಲಿ ಹಂಗಿಲ್ಲ, ಬರೀ ಆಯಿಲ್ ಅಷ್ಟೇ ಚೇಂಜ್ ಮಾಡೋದು. ಅದೇ ಕಿಲೋಮೀಟರ್, ಇದು ಕಿಲೋಮೀಟರ್ ಲೆಕ್ಕ ಇರಲ್ಲ ಸರ್, ಇದು ಗಂಟೆ ಲೆಕ್ಕದಲ್ಲಿ ಇರುತ್ತೆ.
ಗಂಟೆ ಲೆಕ್ಕ ಇದೆ.
ಹಾಂ, ಎರಡುನೂರು ಎರಡುನೂರು ಗಂಟೆಗೆ ಒಂದು ಸತ, ಎರಡುನೂರು ಗಂಟೆಗೆ ಒಂದು ಸತ ಅಂದರೆ ನಿಮಗೆ ಏಳ್ನೂರಿಂದ ಎಂಟುನೂರು ರೂಪಾಯಿ ಅಷ್ಟೇ ಖರ್ಚು ಬರುತ್ತೆ ಸರ್ ಎರಡುನೂರು ಗಂಟೆಗೆ.
ಓಕೆ.
ನೀವು ಅದನ್ನು ನೀವು ಒಂದೇ ಗಂಟೆಯಲ್ಲಿ ದುಡಿಬೋದು, ಎರಡು ಗಂಟೆಯಲ್ಲಿ ದುಡಿಬೋದು ಎಂಟುನೂರು ರೂಪಾಯಿ.
ಸರ್, ಈ ಟ್ರಾಕ್ಟ್ರ್ ನಿಜವಾದ ಬೆಲೆ ಏನು ಸರ್?
ಇದರ ನಿಜವಾದ ಬೆಲೆ ಸರ್ ಎರಡು ಲಕ್ಷ ತೊಂಬತ್ತು ಸಾವಿರ ಸರ್.
ಎರಡು ಲಕ್ಷ ತೊಂಬತ್ತು ಸಾವಿರ.
ಹಾಂ ಸರ್, ಇದ್ರ ಟ್ರ್ಯಾಕ್ಟರ್ ತೊಗೊಳ್ಳೋದ್ರಿಂದ ಸರ್ ಇದ್ರ ಕೂಡ ನಾವು ಎರಡೂವರೆ ಫೀಟ್ದು ಒಂದು ಇದು ಕೊಡ್ತೀವಿ ಸರ್.
ಹಾಂ,
ಎರಡೂವರೆ ಫೀಟ್ದು ರೋಟಾವೇಟರ್ ಕೊಡ್ತೀವಿ.
ರೋಟಾವೇಟ್ರ್ ಫ್ರೀನಾ?
ಹಾಂ, ರೋಟಾವೇಟರ್ ಅಂದರೆ ಫ್ರೀ ಅಲ್ಲ ಸರ್, ಅದು ಅರವತ್ತು ಸಾವಿರ ಮಾರ್ಕೆಟಲ್ಲಿ ತೊಗೊಂಡ್ರೆ ಅರವತ್ತು ಸಾವಿರ ಇದೆ.
ಓಕೆ
ನಾವು ನಿಮಗೆ ಐವತ್ತೈದು ಸಾವಿರದಲ್ಲಿ ಅದಕ್ಕಿಂತ ಐದು ಸಾವಿರ ರೂಪಾಯಿ ಕಮ್ಮಿಯಲ್ಲಿ ನಾವು ಕೊಡ್ತಾ ಇದ್ದೀವಿ ಸರ್.
ಓಕೆ ಆಮೇಲೆ
ಅದು ರಿವರ್ಸು ಫಾರ್ವರ್ಡ್ ರೂಟ್ರ್ ಬರುತ್ತೆ ಸರ್. ರಿವರ್ಸು ಫಾರ್ವರ್ಡ್ ಹೆಂಗಂದರೆ ನೀವು ಫ್ರಂಟಲ್ಲಿ ಹಾಕಿದರೆ ನಿಮ್ಮದು ಕಲ್ಟಿವೇಷನ್ ಸಂಬಂಧ ಇರುತ್ತೆ, ಮಣ್ಣು ಕತ್ತರಿಸಲು.
ಓಕೆ
ಅದನ್ನೇ ರಿವರ್ಸ್ ಮಾಡಿ ಹಾಕೊಂಡ್ರೆ ಸರ್ ನಿಮಗೇನು ಬೆಳೆಗಳಿಗೆ ಬೋದ್ ಬೇಕಲ್ಲ, ಅದರಲ್ಲೇ ಬೋದ್ ಮಾಡ್ಕೋಬೋದು ರಿವರ್ಸಲ್ಲಿ.
ಓಕೆ.
ಅದೇ ರೋಟಾವೇಟರಲ್ಲಿ ರಿವರ್ಸ್ ಹಾಕೊಂಡ್ರೆ ಬೋದ ಬೋದ್ ರೆಡಿ ಮಾಡ್ಕೋಬೋದು ಅದರಲ್ಲಿ.
ಟ್ರಾಕ್ಟ್ರ್ ಬುಕ್ ಮಾಡಿದ್ರೆ ಸರ್ ಅವರು ಇವತ್ತು ಬಂದು ಎಷ್ಟು ದಿನಕ್ಕೆ ನೀವು ಕೊಡ್ತೀರಾ?
ಬುಕ್ ಮಾಡಿದ್ರೆ ಸರ್ ನಿಮಗೆ ಎರಡು ದಿನದಲ್ಲಿ ಕೊಡ್ತೀವಿ ಸರ್ ಟ್ರ್ಯಾಕ್ಟರ್.
ಎರಡೇ ದಿನದಲ್ಲಿ.
ಹಾಂ, ಸ್ವಲ್ಪ ನಿಮ್ಗೆ ಇದ್ರ ಪ್ರೋಸೆಸ್ ಇರುತ್ತಲ್ಲ, ಇನ್ಸೂರೆ ಇನ್ಸೂರೆನ್ಸ್ ಅಂದ್ರೆ insurance, R T O passing, ಮತ್ತು ನೀವು ಲೋನ್ ಮಾಡ್ಕೊಂಡ್ರೆ ಲೋನ್ ಪ್ರೋಸೆಸ್ ಇರುತ್ತೆ ಒಂದು ಎರಡು ದಿನ, ಅದು ಅಷ್ಟೇ ಸರ್. ಅದೊಂದು ಎರಡು ಪ್ರೊಸೆಸಿಂಗ್ ಆದಮೇಲೆ ನೀವು ಎರಡು ದಿನದಲ್ಲಿ ಒಯ್ಬೋದು ಬೇಕಾದಾಗೆ.
ಫುಲ್ ಕ್ಯಾಶ್ ಕೊಡ್ತಾ ಹೊರ್ತೀರಾ ಯಾವ ಥರ?
ಫುಲ್ ಕ್ಯಾಶ್ ಆದರೆ ನಿಮ್ಗೆ ಅವತ್ತಿಂದ ಅವತ್ತೇ ಡೆಲಿವರಿ ಕೊಡ್ತೀವಿ ಸರ್.
ಅವತ್ತಿಂದ ಅವತ್ತೇ.
ಹಾಂ sir,
Okay, all over Karnataka.
ಹಾಂ, ಆಲ್ ಓವರ್ ಕರ್ನಾಟಕ ಕೊಡ್ತೀವಿ ಸರ್.
Sir, ಈಗ ಬಿಜಾಪುರದಲ್ಲಿ ಇಲ್ಲಿಯೂ ನಿಮ್ಮದು ಬ್ರ್ಯಾಂಚ್ ಇದೆ, ಬೇರೆ ಎಲ್ಲೆಲ್ಲಿ ಇದೆ ಸರ್ ಬ್ರ್ಯಾಂಚ್ಗಳು?
ಈಗ ಇರೋದು ಬಿಜಾಪುರಲ್ಲಿ ಡೀಲರ್ ಇರೋದು ಅದು ಒಂದೇ ಸರ್. ಇನ್ನೂ ಈಗ ಡೀಲರ್ಶಿಪ್ ಮಾಡ್ತಾ ಇದ್ದೀವಿ, ಎರಡು ಮೂರು ಕಡೆಯಿಂದ ಮಾತಾಡಿದ್ದೀವಿ.
ಓಕೆ
ಈಗ ಹಾವೇರಿಲಿ ಒಂದು ಡೀಲರ್ಶಿಪ್ ಮಾತಾಡಿದ್ದೀವಿ ಸರ್. ಇಲ್ಲಿ ಮುಂದ್ಗಡೆ ಧಾರವಾಡಲ್ಲಿ ಒಬ್ಬ ಡೀಲರ್ಶಿಪ್ ಕೂಡ ಮಾತಾಡಿದ್ದೀವಿ.
ಓಕೆ.
ಇನ್ನು ಇನ್ನು ಫ್ಯೂಚರಲ್ಲಿ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಒಂದು ಏಳೆಂಟು ಡೀಲರ್ ಆಗ್ಬೋದು ಸರ್ ಕರ್ನಾಟಕದಲ್ಲಿ.
ಈಗ ಎಷ್ಟು ಟ್ರ್ಯಾಕ್ಟರ್ಗಳು ಸೇಲ್ ಮಾಡಿದ್ದೀರಿ ಸರ್ ನೀವು?
ನಮ್ಮ ಕ ಇಲ್ಲಿ ಬಿಜಾಪುರಲ್ಲಿ ಮೂವತ್ತೈದರಿಂದ ನಲ್ವತ್ತು ಟ್ರ್ಯಾಕ್ಟರ್ ಸೇಲ್ ಮಾಡಿದ್ದೀವಿ ಸರ್ ಈಗ.
ಸೇಲ್ ಮಾಡಿದ್ದೀರಾ?
ಹಾಂ ಸರ್, ಎಲ್ಲ ಫೀಡ್ಬ್ಯಾಕ್, ಕಸ್ಟಮರ್ ಫೀಡ್ಬ್ಯಾಕ್ ಎಲ್ಲ ಸ ಚೆನ್ನಾಗಿದೆ ಸರ್.
ಓಕೆ ಸರ್.
ಒಂದು ದಿನಕ್ಕೆ ನೀವು ಮಿನಿಮಮ್ ಏಳರಿಂದ ಎಂಟು ತಾಸು ಹೊಡೆದ್ರೆ ನಿಮಗೆ ಒಂದು ಗಂಟೆಗೆ ಒಂದು ನೂರು ರೂಪಾಯಿ ಡೀಸೆಲ್, ಅಂದರೆ ಒಂದು ಒಂದು ಲೀಟ್ರ್ ಒಂದು ನೂರು ರೂಪಾಯಿನೇ ಹಿಡೀರಿ.
ಹ್ಞೂ
ಅಂದರೆ ಒಂದು ಗಂಟೆಗೆ ಎಷ್ಟು ಉಳಿತು? ಇದು ಬಾಡಿಗೆ ಇರೋದು ಒಂದು ಒಂದು ತಾಸಿಗೆ ಐದುನೂರು ರೂಪಾಯಿ ಸರ್.
ಹಾಂ
ಒಂದು ಒಂದು ಲೀಟರ್ ಡೀಸೆಲ್ ನೂರು ರೂಪಾಯಿ ತೆಗೆದ್ರು ನಾಲ್ಕುನೂರು ರೂಪಾಯಿ ಉಳಿಯುತ್ತೆ ಸರ್. ಎಂಟು ಗಂಟೆಗೆ ಎಂಟು ನಾಲ್ಕಲೆ ಮೂವತ್ತೆರಡು, ಮೂರು ಸಾವಿರದ ಎರಡುನೂರು ರೂಪಾಯಿ ಒಂದು ದಿನಕ್ಕೆ ಗಳಿಸ್ಬೋದು ಇದರಲ್ಲಿ, ಬರೀ ಎಂಟು ಗಂಟೆ ಹೊಡೆದ್ರೆ ಒಬ್ಬೊಬ್ರು.
ಓಕೆ, ಈಗ ಎರಡು ಎರಡು ಲಕ್ಷ ತೊಂಬತ್ತು ಸಾವಿರ ಕೊಟ್ಟು ತಗೊಳ್ತೀವಿ ಅಂತಂದರೆ ಎಷ್ಟು ತಿಂಗಳಲ್ಲಿ ತಗೋಬೋದು ಸರ್ ರಿಟರ್ನ್ ಅದು?
ಹಾಂ ಸರ್, ಆರು ತಿಂಗಳಲ್ಲಿ ಹೊಳ್ಳಿ ರಿಟರ್ನ್ ತೊಗೋಬೋದು ಸರ್.
ಆರು ತಿಂಗಳಲ್ಲಿ.
ಆರು ತಿಂಗಳಲ್ಲಿ ಈ ಗಾಡಿದೇನು ಕ ಕಟ್ಟಿರಲ್ಲ ಅದು ಪೂರಾ ನಿಮಗೆ ಹೊಳ್ಳಿ ಪ್ರಾಫಿಟ್ ಆರು ತಿಂಗಳಲ್ಲಿ ಬರುತ್ತೆ ಸರ್. ಸರ್ವಿಸ್ ನಾವು ಅಲ್ಲೇ ಡೋರ್ ಡೆಲಿವರಿ ಸರ್ವಿಸೇ ಇರುತ್ತೆ ಸರ್.
ಹಾಂ,
ಈ ಕಸ್ಟಮರ್ ಹೊಲದಲ್ಲಿದ್ದರೆ ಅದೇ ಹೊಲದಲ್ಲಿ ಹೋಗಿ ಸರ್ವಿಸ್ ಮಾಡಿ ಬರ್ತೀವಿ.
ಹೊಲದಲ್ಲಿ ಏನಾದ್ರು ಸಣ್ಣ ಪುಟ್ಟ ಪ್ರಾಬ್ಲಮ್ ಆಗಿ ನಿಂತ್ಬಿಟ್ರೆ ನೀವು ಅಲ್ಲೇ ಹೋಗಿ ಸರ್ವಿಸ್ ಮಾಡ್ಕೊಡ್ತೀರಿ?
ಹಾಂ ಸರ್, ಹಾಂ ಸರ್, ಅಲ್ಲೇ ಹೋಗಿ ಸರ್ವಿಸ್ ಮಾಡ್ತೀವಿ.
ಓಕೆ,
ಮೇಜರ್ ಏನಂತಿದ್ರೆ ಅವಾಗ ನಾವು ಶೋರೂಮ್ ತಂದು ಅವಾಗ ನಾವು ಮಾಡ್ಕೊಡ್ತೀವಿ ಸರ್. ಮೇಜರ್ ಏನು ನಾವು ಬರೋದು ಲೇಟ್ ಆಗ್ತೀವಿ, ಬೇರೆ ಕಡೆ ಮಾಡ್ಕೋತೀವಿ ಅಂದರು ಆರಾಮಾಗಿ ಮಾಡ್ಕೋಬೋದು ಸರ್. ಹೊರಗಡೆ ಹೊರಗಡೆ ಇದ್ರ ಪಾರ್ಟ್ಸು ಈಸಿಯಾಗಿ ಸಿಗುತ್ತೆ. ಮಾರ್ಕೆಟಲ್ಲಿ ಇದ್ರ ಪ ಎಲ್ಲ ಪಾರ್ಟ್ಸು ಸಿಗುತ್ತೆ ಸರ್. ವಿ ಎಸ್ ಟಿ ಕಡೆಯಿಂದ ನಾವು ಕಂಪ್ನಿ ಕಡೆಯಿಂದ ತರಿಸ್ಕೊಡ್ತೀವಿ. ಇದಕ್ಕೆ ನಿಮ್ಗೆ ಬೇರೆ ಪಾರ್ಟ್ಸ್ ಬೇಕಂದ್ರೂ ಮಾರ್ಕೆಟಲ್ಲಿ ಸಿಗುತ್ತೆ ಸರ್. ಯಾವ ಯಾವ ಪಾರ್ಟು ಸಿಗಲ್ಲ ಅಂತಿಲ್ಲ, ಎಲ್ಲ ಪಾರ್ಟು ಸಿಗುತ್ತೆ. ನಿಮ್ಗೆ ಗೊಬ್ಬರ ಒಯ್ಬೇಕು ಹೊಲಕ್ಕೆ, ಒಂದು ಆಳು ಒಂದು ಏಳೆಂಟು ಜನ ಆಳು ಕರ್ಕೊಂಡು ಹೋಗ್ಬೇಕು, ಅಂಥದಕ್ಕೆಲ್ಲ ಯೂಸ್ ಆಗುತ್ತೆ ಸರ್. ಈಗ ಹತ್ತಿ ಹತ್ತಿ ತೊಗೊಂಬರ್ಬೋದು, ಹೊಲದಿಂದ ಮನೆಗೆ ತಂದು ಹತ್ತಿ ತಗೋ ತೊಗೊಂಬರ್ಬೋದು. ನೀವು ಇದರಲ್ಲಿ ದೀಡ್ ಟನ್ ತನಕ ಲೋಡಿಂಗ್ ಕೆಪಾಸಿಟಿ ಇದೆ ಎಳ್ಕೊಂಬರೋದು ಟ್ರೇಲರಲ್ಲಿ, ದೀಡ್ ಟನ್ ತನಕ ಬೇಕಾದಂಗೆ ಮಾಡ್ಕೋಬೋದು ಸರ್.
ಹಾಂ, ಇದ್ರ ಬಗ್ಗೆ ಹೇಳಿ.
ರೋಟಾವೇಟರ್ ನೋಡಿ ಸರ್, ಇದು ಇದು ಏನು ಎರಡೂವರೆ ಫೀಟ್ ಅಗಲ ಇದೆ, ಸೇಮ್ ಎರಡೂವರೆ ಫೀಟ್ ಅಗಲ ಕೂಡ ಇದು ಕೂಡ ಅದೇ ಇದೆ.
ಓಕೆ, ಅಳತೆ ಮಾಡಿ ತೋರಿಸ್ಬಿಡಿ ಸರ್.
ಹಾಂ, ಇದು ಕೂಡ ಈಗ ಏನಾಗುತ್ತೆ ಅಂದರೆ ಅಗಲಿಗೆ ಇದು ಏನು ಕೆಲಸ, ಇದು ಬಂದುಬಿಟ್ಟು ನಿಮಗೆ ಎರಡೂವರೆ ಫೀಟೇ ಇರುತ್ತೆ.
ಎರಡೂವರೆ ಫೀಟೇ ಇದೆ.
ಹಾಂ, ಇದು ಬಂದುಬಿಟ್ಟು ಈಗ ನಿಮಗೆ ಎರಡೂವರೆ ಫೀಟೇ ಇದೆ.
ಓಕೆ,
ಹಾಂ, ಇಲ್ಲಿ ಕೆಳಗಡೆ ಕೆಲಸ ಕೂಡ ಎರಡೂವರೆ ಫೀಟೇ ಮಾಡುತ್ತೆ, ಇದು ಕೆಳಗೆ ಎರಡೂವರೆ ಫೀಟೇ ಮಾಡುತ್ತೆ. ಹೀಗಾಗಿ ಇದು ಇನ್ನೊಂದು ನೀವು ರೈತರಿಗೆ ಒಂದು ಏನು ಹೆಲ್ಪ್ ಅಂದರೆ, ಕಬ್ಬಲ್ಲಿ ಏನಾಗುತ್ತೆ, ಒಂದು ಮೂರರಿಂದ ಮೂರುವರೆ ಫೀಟು, ಮೂರು ಐದು ನಾಲ್ಕು ಫೀಟ್ ಇತ್ತು ಅಂದರೆ, ಇದು ಎರಡೂವರೆ ಫೀಟ್ ಇರೋದ್ರಿಂದ ಯಾವುದೇ ರೀತಿಯಿಂದ ಕಬ್ಬು ಕಬ್ಬಿನ ಬೇರುಗಳಾಗಲಿ ಜಾಸ್ತಿ ಇದು ಆಗಲ್ಲ, ಅಂದರೆ ಹರಿಯೋದಿಲ್ಲ, ಏನೂ ಆಗಲ್ಲ, ನಾಶ ಆಗಲ್ಲ. ಮತ್ತು ಇದು ಉಳುಮೆ ಮಾಡ್ಬೋದು. ಏನು
ಏನೇನು ಕೆಲಸ, ಏನೇನು
ಸರ್, ಕಳೆ ಕೀಳಕ್ಕೂ ಬರುತ್ತೆ, ಮಣ್ಣನ್ನು ಬೋದ್ ಹಾಕ್ಲಿಕ್ಕೂ ಬರುತ್ತೆ. ಎರಡು ರೀತಿಯಿಂದ ಕೆಲಸ ಇದು. ಒಂದೇ ರೋಟಾವೇಟ್ರು ರಿವರ್ಸು ಮತ್ತು ಫಾರ್ವರ್ಡ್ ಎರಡೇ ರೀತಿಯಿಂದ ವರ್ಕ್ ಆಗುತ್ತೆ ಸರ್. ವೇಟ್ ಬಂದುಬಿಟ್ಟು ಇದು ಒಂದು ಕ್ವಿಂಟಲ್ ಇದೆ ಸರ್. ಇದು ಕಳೆ ಕೀಳೋದ್ರಿಂದ ಈಗ ಕಬ್ಬಲ್ಲಿ ಆಗ್ಬೋದು, ಏನೇ ಇರಲಿ, ಆ ಕಳೆನ ಅಲ್ಲೇ ಅದು ಏನು ಮಣ್ಣಲ್ಲಿ ಏನು ಇದಾಗುತ್ತಲ್ಲ, ಮಣ್ಣಲ್ಲೇ ಮಿಕ್ಸ್ ಆಗುತ್ತಲ್ಲ ಕಟ್ಟಾಗಿ, ಅದು ಏನಾಗುತ್ತೆ ಅಂದರೆ ಅದು ಕೂಡ ಫರ್ಟಿಲೈಸರ್ ಆಗುತ್ತೆ, ಗೊಬ್ಬರ ಆಗುತ್ತೆ. ಅದು ಅಲ್ಲೇ ಒಣಗಿಬಿಟ್ಟು ಅಲ್ಲೇ ಮಣ್ಣಲ್ಲಿ ಕೂತು ಗೊಬ್ಬರ ಆಗುತ್ತೆ. ಅದು ಅದು ಮತ್ತೆ ಬೆಳಗ್ಗೆನೇ ಅನುಕೂಲ ಆಗುತ್ತೆ ಸರ್. ನಾ ಇನ್ನೊಂದು ಹೇಳ್ತೀನಿ, ನನ್ನ ಹತ್ರ ಯಾವುದೇ ರೈತ ಬಂದರೂ ಕೂಡ ಜಾಸ್ತಿ ಮಾರ್ಜಿನ್ ಆಗ್ಬೋದು, ಜಾಸ್ತಿ, ಮತ್ತು ಇನ್ನೊಂದು ಮೋಸ ಮಾಡಲ್ಲ ರೈತರಿಗೆ. ನಾನು ಕೂಡ ರೈತನೇ, ನಾನು ರೈತನೇ, ರೈತನಿಂದ ಇವಾಗ ಮಾಡ್ಕೋತ ಬಂದಿದ್ದೀನಿ. ಬಟ್ ಒಳ್ಳೆ ರೀತಿಯಿಂದ ಒಳ್ಳೆ ಕ್ವಾಲಿಟಿ, ಒಳ್ಳೆ ಸರ್ವೀಸು, ಒಳ್ಳೆ ರೇಟು, ಇದನ್ನು ನನ್ನ ಜವಾಬ್ದಾರಿ, ಇದನ್ನು ನಾನು ಕೊಡಲಿಕ್ಕೆ ನಾನು ರೆಡಿ ಇದ್ದೀನಿ.